ಹಾಯ್ ಆಲ್, ಎಲ್ಲರೂ ಹೇಗಿದ್ದೀರಾ? ನಾನು ಕೂಡ ತುಂಬ ಚೆನ್ನಾಗಿದ್ದೀನಿ. ಇವತ್ತು ನಾನು ಮಾರ್ನಿಂಗಿಂದನೇ ವಿಡಿಯೋ ಸ್ಟಾರ್ಟ್ ಮಾಡಿದ್ದೀನಿ. ಇವಾಗ 3 ಓ ಕ್ಲಾಕ್ ಆಗಿದೆ ಟೈಮು ಮಾರ್ನಿಂಗು. ನಾವಿವತ್ತು ದೇವಸ್ಥಾನಕ್ಕೆ ಹೋಗೋಣ ಅಂತ ಹೊರಟಿದ್ವಿ. ಸೊ ಹಂಗಾಗಿ ಬೆಳಿಗ್ಗೆಯಿಂದನೇ ವಿಡಿಯೋ ಸ್ಟಾರ್ಟ್ ಮಾಡಿದ್ದೀನಿ. ಏನಂತಂದರೆ ನೈಟೆಲ್ಲ ತುಂಬ ಮಳೆ ಇತ್ತು. ಸೊ ನೋಡಿ, ನಮ್ಮ ಮನೆ ಹತ್ರ ರೋಡೆಲ್ಲ ಹೆಂಗಾಗಿದೆ ಅಂತ ಅಂದ್ಬಿಟ್ಟು, ಮಳೆ ಬಂದ್ರಂತೂ ಇಲ್ಲಿ ಓಡಾಡೋದಕ್ಕೆ ಆಗಲ್ಲ, ಅಷ್ಟು ಕಷ್ಟ ಆಗುತ್ತೆ ನಮ್ಮ ಮನೆ ಮುಂದೆ ಇರೋ ರೋಡು. ಹಾಗೆ ನಿಮಗೂ ಒಂದು ವ್ಯೂ ತೋರಿಸಿದೆ ಎಷ್ಟು ಚೆನ್ನಾಗಿದೆ ಅಂತ ಅಂದ್ಬಿಟ್ಟು. ನನ್ನ ಚಾನಲ್ ಯಾರಾದರೂ ಫಸ್ಟ್ ಟೈಮ್ ನೋಡ್ತಿದ್ರೆ ಪ್ಲೀಸ್ ಹಾಗೆ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಇದ್ದೀನಿ. ಸೊ ನಿಮ್ಮ ಫ್ಯಾಮಿಲಿ ಮೆಂಬರ್ಸ್ಗೂ ಪ್ಲೀಸ್ ಶೇರ್ ಮಾಡಿ, ಹೊಸಬ್ರಿಗೂ ಕೂಡ ಲೈಕ್ ಮಾಡಿ, ಸಪೋರ್ಟ್ ಮಾಡಿ. ಹೀಗೆ ನಮ್ಮ ಸಪೋರ್ಟ್ ಯಾವಾಗಲೂ ನಮ್ಮ ಮೇಲೆ ಇರಲಿ ಅಂತ ಕೇಳ್ಕೊತಾ ಇದ್ದೀನಿ. ಇನ್ನು ಸೊ ಬೆಳಿಗ್ಗೆ ಬೇಗನೆ ಎದ್ದಿರೋದ್ರಿಂದ ಪೂಜೆ ಮಾಡಬೇಕಿತ್ತು. ಸೊ ಸ್ನಾನ ಮಾಡ್ಕೊಂಡು ಬಂದಿದ್ದಾಯಿತು. ಇವಾಗ ಬಾಗಿಲನ್ನೆಲ್ಲ ತೊಳೆದ್ಬಿಟ್ಟು ರಂಗೋಲಿ ಹಾಕೋಣ ಅಂತ ಹಾಕ್ತಿದ್ದೆ. ನನ್ನ ಮೊಬೈಲ್ ಸ್ಟ್ಯಾಂಡು ಅದು ನಮ್ಮ ಯಶು ಏನೋ ಹೊಡೆದಾಕ್ಬಿಟ್ಟಿದ್ದಾನೆ ಅನಿಸುತ್ತೆ, ಅದು ಸರಿಯಾಗಿ ಕೂರ್ತಿರ್ಲಿಲ್ಲ ಕೆಳಗಡೆ. ಸೊ ನಾನು ಹಂಗೆ ಹೆಂಗಾದರೂ ಇಟ್ಕೊಂಡು ಟ್ರೈ ಮಾಡ್ತಿದ್ದೆ ವಿಡಿಯೋ ಮಾಡೋಣ ಅಂತ. ಅದು ಏನು ಮಾಡಿದ್ರು ಆಗ್ತಾನೆ ಇರಲಿಲ್ಲ. ಸೊ ಲಾಸ್ಟಿಗಂತೂ ಬಿಟ್ಬಿಟ್ಟು, ಸೊ ಫೈನಲಿ ನಾನೇ ಹಂಗೆ ವಿಡಿಯೋ ಮಾಡಿ ತೋರಿಸ್ತಾ ಇದ್ದೀನಿ. ರಂಗೋಲಿ ಹಾಕಿದ್ದಾಯಿತು ಆವಾಗಲೇ. ಮತ್ತು ಇನ್ನು ಪೂಜೆನೂ ಆಗಿದೆ ಆಲ್ರೆಡಿ, ಎಲ್ಲ ಪೂಜೆ ಕೆಲಸನೂ ಮುಗೀತು. ಪೂಜೆ ಮಾಡಿದ್ದೆಲ್ಲ ವಿಡಿಯೋ ಮಾಡ್ಕೊಳಕ್ಕಾಗಲಿಲ್ಲ. ಅದನ್ನೇ ಹೇಳಿದ್ನಲ್ಲ, ನನ್ನ ಮೊಬೈಲ್ ಸ್ಟ್ಯಾಂಡ್ ಸರಿಯಾಗಿ ಹೋಗ್ತಿಲ್ಲ, ಅದು ಕೂರ್ತಿರ್ಲಿಲ್ಲ, ಬರೀ ಅದರಿಂದನೇ ಟೈಮ್ ಎಷ್ಟಾಗ್ತಿತ್ತು. ಹಂಗಾಗಿ ಇನ್ನು ರಾತ್ರಿನೇ ಗೊತ್ತಿತ್ತು ನಮಗೆ ಬೆಳಿಗ್ಗೆ ಬೇಗ ಎದ್ದೇಳಬೇಕಂತ ಅಂದ್ಬಿಟ್ಟು. ಸೊ ಮನೆಯೆಲ್ಲ ಕ್ಲೀನ್ ಮಾಡಿ ಮಲ್ಕೊಂಡಿದ್ದೆ. ರಾತ್ರಿ ತೊಳೆದಿಟ್ಟಿದ್ದ ಪಾತ್ರೆ ಎಲ್ಲ ಹಂಗೆ ಇತ್ತು. ಸೊ ನಾನು ಇವಾಗ ಅದನ್ನು ಜೋಡಿಸ್ಬೇಕು. ನಾನು ಹೇಳ್ದಂಗೆ ಮೊಬೈಲ್ ಸ್ಟ್ಯಾಂಡ್ ಅಂತೂ ಸರಿ ಇಲ್ಲ, ನಾನೇ ಕೈಯಿಂದನೇ ಮಾಡ್ತಾಯಿದ್ದೀನಿ. ಆದಷ್ಟು ವಿಡಿಯೋ ಕವರ್ ಮಾಡೋದಕ್ಕೆ ಟ್ರೈ ಮಾಡ್ತಿದ್ದೀನಿ, ಬಟ್ ಇನ್ನು ನಮ್ಮ ಮನೆಯಲ್ಲಿ ಯಾರೂ ಎದ್ದಿಲ್ಲ ಹಂಗಾಗಿ. ಸೊ ನೋಡಿ ಎಲ್ಲ ಇವಾಗ ಇದನ್ನೆಲ್ಲ ಅರೇಂಜ್ ಮಾಡಬೇಕು. ಅದು ರಾತ್ರಿನೇ ತೊಳೆದಿಟ್ಟಿರೋದ್ರೆ ಹಾಗೆ ಜೋಡಿಸಿದ್ರೆ ಕಬೋರ್ಡ್ ಒಳಗಡೆ ಎಲ್ಲ ನೀರು ಇಳಿಯುತ್ತೆ. ಸೊ ನಾನು ಅದಕ್ಕೆ ಏನು ಮಾಡ್ತೀನಿ ಅಂತ ಹೇಳಿದ್ರೆ ರಾತ್ರಿನೇ ತೊಳೆದಿಟ್ಟಿರ್ತೀನಿ. ಮತ್ತು ಮಾರ್ನಿಂಗ್ ಎದ್ದಾಗ ಒಂದ್ಸಲ ನೀಟಾಗಿ ಎತ್ತಿ ಜೋಡಿಸಿಟ್ರೆ ಅವಾಗ ಅಷ್ಟೊತ್ತಿಗೆ ನೀರೆಲ್ಲ ಸೋರೋಗಿರುತ್ತೆ. ಸೊ ಇದು ಈಸಿ ಅನಿಸುತ್ತೆ. ಹಂಗೆ ತಕ್ಷಣಕ್ಕೆ ತೊಳೆದ್ಬಿಟ್ಟು ಇಟ್ಟರೆ ಏನಾಗುತ್ತೆ, ಆ ಕಬೋರ್ಡ್ಸಿಗೆಲ್ಲ ನೀರು ಇಳಿದು ಅದು ಕೂಡ ಗಲೀಜಾಗುತ್ತೆ. ಸೊ ಹಂಗಾಗಿ ನಾನು ಏನು ಮಾಡ್ತೀನಿ, ರಾತ್ರಿನೇ ತೊಳೆದಿಟ್ಟಿರ್ತೀನಿ. ನೋಡಿ ಇವಾಗ ಎಷ್ಟು ಕ್ಲೀನಾಗಿ ಕಾಣಿಸ್ತಿದೆ ನಮ್ಮ ಕಿಚನ್ ಅಂತ ಅಂದ್ಬಿಟ್ಟು, ತುಂಬ ಚೆನ್ನಾಗಿ ಕಾಣಿಸ್ತಿದೆ. ಇವಾಗ ಅಡುಗೆ ಮನೆ ಕ್ಲೀನ್ ಮಾಡೋದಾಗ ನೋಡೋದಕ್ಕೆ ಒಂದು ಚೆಂದ ಅಂತಲೇ ಹೇಳ್ಬೇಕು. ಹೆಣ್ಮಕ್ಳಿಗೆ ಏನಿಲ್ಲ ಅಂದ್ರೂ ಅಡುಗೆ ಮನೆ ಅಂತೂ ಕ್ಲೀನಾಗಿದ್ರೇ ಅವರಿಗೆ ಆಯಿತು. ಅಷ್ಟೊತ್ತಿಗೆ ಆಲ್ರೆಡಿ ಟೈಮ್ ಕೂಡ ಆಗಿತ್ತು. ನೋಡಿ ಎಲ್ಲೆಲ್ಲಿ ಏನೇನು ಜೋಡಿಸಿದ್ದೀನಿ ಅಂತ ತೋರಿಸ್ತಾ ಇದ್ದೀನಿ ನಮ್ಮ ಪಾತ್ರೆದೆಲ್ಲ. ನಾನೇನು ಜಾಸ್ತಿ ಐಟಮ್ಸ್ ಇಟ್ಕೊಂಡಿಲ್ಲ, ನಮಗೆ ಎಷ್ಟು ಜನ ಇರೋದು, ನಾವು 4 ಜನ ಇದ್ದೀವಿ, 4 ಜನಕ್ಕೆ ಎಷ್ಟು ಬೇಕೋ ಅಷ್ಟು ಮಾತ್ರ ಇಟ್ಕೊಂಡಿದ್ದೀನಿ. ಸೊ ಟೈಮ್ ಆಗಿರೋದ್ರಿಂದ ಆಲ್ರೆಡಿ ಬಿಸಿನೀರು ಕುಡಿಯೋಣ ಅಂತ ಅಂದ್ಬಿಟ್ಟು ಬಿಸಿನೀರು ಕುಡಿಯೋಕ್ಕೆ ರೆಡಿ ಮಾಡ್ಕೊತಾ ಇದ್ದೆ. ಸೊ ನಮ್ಮ ಮನೆಯಲ್ಲಿ ಇವಾಗ ಇವಾಗ ಎದ್ದೇಳ್ತಿದ್ದಾರೆ ಎಲ್ಲರೂ. ಇವಾಗ ನೀವು ನೋಡ್ಬೋದು ಟೈಮ್ ಎಷ್ಟಾಗಿದೆ ಅಂತ ಅಂದರೆ ಇನ್ನೂ 4:15 ಆಗಿದೆ. ನೋಡಿ ಇಷ್ಟು ಬೇಗ ಆಲ್ರೆಡಿ ನನ್ನ ಸ್ನಾನ ಆಗಿ ಪೂಜೆ ಕೆಲಸ ಎಲ್ಲ ಆಯಿತು. ಇವಾಗ ಎದ್ದೆಲ್ಲ ಸ್ನಾನ ಮಾಡ್ತಿದ್ದಾರೆ. ಇನ್ನು ಫ್ರಿಜ್ಜಲ್ಲಿ ಹಾಲು ನೋಡಿದ್ರೆ ಹಾಲು ಕೂಡ ಸ್ವಲ್ಪನೇ ಇತ್ತು. ಸೊ ಎಷ್ಟಕ್ಕೆ ಸ್ವಲ್ಪ ಆಗುತ್ತಲ್ಲ ಅಂತ ಅಂದ್ಬಿಟ್ಟು ಇಡ್ತಿದ್ದೆ.
ನಾನು ಮೊದಲೇ ಹೇಳಿದೆ ದೇವಸ್ಥಾನಕ್ಕೆ ಹೋಗ್ಬೇಕಂತ ಹೇಳಿದ್ವಲ್ಲ. ಸೊ ನಾವೀಗ ಮನೆಗೆ ಬಿಟ್ಟಾಗ 6 ಗಂಟೆ ಆಗಿತ್ತು. ಸೊ ನಾವಿವತ್ತು ನಾವು ಮತ್ತು ನಮ್ಮ ಸಿಸ್ಟರ್ ಫ್ಯಾಮಿಲಿ ಮತ್ತು ನಮ್ಮ ಫ್ರೆಂಡ್ ಫ್ಯಾಮಿಲಿ ಟೋಟಲಾಗಿ 3 ಫ್ಯಾಮಿಲಿ ಹೋಗ್ತಾಯಿದ್ದೀವಿ ದೇವಸ್ಥಾನಕ್ಕೆ. 2 ಕಾರಲ್ಲಿ ಹೋಗ್ತಾಯಿದ್ದೀವಿ. ಸೊ ನಮ್ದು ಇವತ್ತು ಪ್ಲ್ಯಾನ್ ಇರೋದು ಬಂದುಬಿಟ್ಟು ಫಸ್ಟು ನಾವು ಮೇಲ್ಕೋಟೆಗೆ ಹೋಗ್ತಾಯಿದ್ದೀವಿ. ಅದಾದ ನಂತರ ಭೂವರಾಹ ಸ್ವಾಮಿ ದೇವಸ್ಥಾನಕ್ಕೆ ಹೋಗೋಣ ಅಂತ ಅಂದ್ಕೊಂಡಿದ್ದೀವಿ. ನೀವು ಕೂಡ ಬನ್ನಿ, ಈ ವಿಡಿಯೋ ಜೊತೆಗೆ ನೀವು ಕೂಡ ದರ್ಶನ ಮಾಡಿ ಅಂತ ಹೇಳ್ತಾ ಇದ್ದೀನಿ. ದೇವ್ರದ್ದು ತುಂಬ ಚೆನ್ನಾಗಿರುತ್ತೆ. ಅರ್ಲಿ ಮಾರ್ನಿಂಗ್ ಅಂತೂ ಟ್ರಾವೆಲ್ಸ್ ಅಂತೂ ಸಖತ್ತಾಗೇ ಇರುತ್ತೆ ವ್ಯೂ ಅಂತ ಹೇಳ್ಬೋದು, ಅಷ್ಟು ಚೆನ್ನಾಗಿದೆ. ಇದನ್ನು ನಾವು ನೈಸ್ ರೋಡಲ್ಲಿ ಹೋಗ್ತಾ ಇರೋದು ನೋಡಿ, ತುಂಬ ಚೆನ್ನಾಗಿತ್ತು. ಫ್ಯಾಮಿಲಿ ಜೊತೆ ಎಂಜಾಯ್ ಮಾಡ್ಕೊಂಡು ಹೋಗೋ ಇರೋದ್ರಲ್ಲಿ ಇರೋ ಮಜಾ ಬೇರೆ ಎಲ್ಲೂ ಸಿಗಲ್ಲ ಅಂತಲೇ ಹೇಳ್ಬೋದು, ಅಷ್ಟೊಂದು ಚೆನ್ನಾಗಿತ್ತು ಅಂತಲೇ ಹೇಳಿ. ಸೊ ನಾವಿಲ್ಲಿ ಇವಾಗ ನೈಸ್ ರೋಡಲ್ಲಿ ಕೆಂಗೇರಿ ಹತ್ರ ಬಂದ್ಬಿಟ್ಟು ಮೈಸೂರು ಹೈವೇ ರೋಡಲ್ಲಿ ಹೋಗೋಣ ಅಂತ ಅಂದ್ಕೊಂಡಿದ್ದೀವಿ. ಸೊ ನೋಡಿ ಇವಾಗ ಮೈಸೂರು ಹೈವೇ ಇದು ರೀಚ್ ಆದ್ವಿ. ಇವಾಗ ಅಷ್ಟೊಂದು ವೆಹಿಕಲ್ಸ್ ಏನಿರಲಿಲ್ಲ, ಅರ್ಲಿ ಮಾರ್ನಿಂಗ್ ಅಲ್ವಾ, ಸೊ ಹಂಗಾಗಿ ಏನು ಅಷ್ಟೊಂದು ವೆಹಿಕಲ್ಸ್ ಏನಿರಲಿಲ್ಲ. ಸೊ ಆರಾಮಾಗೆ ಹೋದ್ವಿ, ಏನು ಅನಿಸಿಲ್ಲ. ಬಟ್ ಇದು ನಾವು ದೇವಸ್ಥಾನಕ್ಕೆ ಹೋಗ್ಬೇಕಂತ ತುಂಬ ದಿನದಿಂದ ಅಂದ್ಕೊತಿದ್ವಿ, ಅದು ಏನೋ ಕಾರಣಾಂತರಗಳಿಂದ ಹೋಗೋಕ್ಕೆ ಆಗ್ತಿರ್ಲಿಲ್ಲ, ಏನಾದರೂ ಒಂದು ಪ್ರಾಬ್ಲಮ್ ಬರ್ತಾನೆ ಇತ್ತು. ಸೊ ಇವಾಗ ಬರ್ತಿದೆಯಲ್ಲ ಹಿಂದೆ, ಅದೇ ನಮ್ಮ ತಂಗಿಯವ್ರ ಕಾರು. ನಾನು ಸುಮ್ಮನೆ ಇರಲಿ ಅಂದ್ಬಿಟ್ಟು ಹಿಂದೆಯಿಂದ ನಮ್ಮ ಕಾರ್ ಮಿರರಿಂದ ನಾನು ಅವರಿಗೆ ಒಂದು ವಿಡಿಯೋ ಮಾಡ್ಕೊಂಡಿದ್ದೀನಿ, ಅಷ್ಟು ಕ್ಲಿಯರಾಗಿ ಏನು ಕಾಣಿಸ್ತಿಲ್ಲ. ಸೊ ನಾವು ಇವಾಗ ಮಂಡ್ಯ ರೀಚ್ ಆಗಿದ್ದೀವಿ ಆಲ್ರೆಡಿ. ಮಂಡ್ಯ ಡಿಸ್ಟಿಕಲ್ಲಿ ಇರೋದು ಮೇಲ್ಕೋಟೆ. ತುಂಬ ಚೆನ್ನಾಗಿದೆ ಇಲ್ಲೆಲ್ಲ, ಹಳ್ಳಿ ಕಡೆ ಇರೋದೆಲ್ಲ. ಮಂಡ್ಯ ಅಂದರೆ ಗೊತ್ತಲ್ಲ ಎಲ್ಲರಿಗೂ ಮೊದಲೇ ಹೆಂಗಿರುತ್ತೆ ಅಂದ್ಬಿಟ್ಟು. ಊರ ಸೈಡಲ್ಲೆಲ್ಲ ಕಬ್ಬು ಇರುತ್ತೆ ನೋಡಿ ಸುತ್ತ, ಆ ಕಡೆ ಈ ಕಡೆ ರೋಡಂತೂ ತುಂಬ ಚೆನ್ನಾಗಿದೆ ಅಂತಲೇ ಹೇಳ್ಬೋದು. ಹಳ್ಳಿ ಸೈಡ್ ಆದ್ರೂ ರೋಡ್ ಸೂಪರಾಗಿದೆ, ಅಷ್ಟೊಂದು ಚೆನ್ನಾಗಿ. ಇಲ್ಲೂ ಕೂಡ ಒಂದು ವೆಹಿಕಲ್ಲು ಇಲ್ಲ. ಇಲ್ಲೆಲ್ಲ ರೈತರುಗಳು ಹೊಲದಲ್ಲಿ ಕೆಲಸ ಮಾಡ್ತಿದ್ರು, ಅದನ್ನೆಲ್ಲ ನೋಡ್ಕೊಂಡು ಹೋಗ್ತಾ ಇದ್ವಿ. ಚೆನ್ನಾಗಿತ್ತು, ಒಂಥರ ಚೆನ್ನಾಗಿದೆ ಈ ಕಡೆ ಏರಿಯಾ ಎಲ್ಲ. ಇನ್ನೇನು ಬಂದ್ವಿ ನಾವು ದೇವಸ್ಥಾನದ ಹತ್ರಕ್ಕೆ, ಇವಾಗ ಬಂದಿದ್ದೀವಿ ನೋಡಿ. ಮೇಲ್ಕೋಟೆಗೆ ನಾವು ಬಂದಾಗ ಕರೆಕ್ಟಾಗಿ 8:15 ಏನೋ ಆಗಿತ್ತು. ಸೊ ನಾವು ಬೆಂಗಳೂರು ಬಿಟ್ಟಾಗ 6 ಗಂಟೆ ಆಗಿತ್ತು. ಸೊ ಆಲ್ಮೋಸ್ಟ್ ನಾವು 2.25 ಅವರ್ ತೊಗೊಂಡಿದ್ದೀವಿ ಅನಿಸುತ್ತೆ ದೇವಸ್ಥಾನದ ಒಳಗಡೆ ಬರೋದಕ್ಕೆ. ಇಲ್ಲೂ ಕೂಡ ಅಷ್ಟೊಂದು ಜನ ಏನು ಇರಲಿಲ್ಲ, ಬೆಳಗ್ಗೆ ಬೇಗ ಬಂದಿರೋದ್ರಿಂದ. ಮೊಬೈಲೆಲ್ಲ ಅಲೋ ಇರಲಿಲ್ಲ. ಸೊ ದೇವ್ರ ದರ್ಶನ ಮಾಡ್ಕೊಂಡಿದ್ದಾಯಿತು. ಇಲ್ಲೇ ಒಂದು ರೌಂಡ್ ದೇವಸ್ಥಾನ ಸುತ್ತ ಫುಲ್ ಒಂದು ರೌಂಡ್ ಹೋಗ್ಬಿಟ್ಟು ಮತ್ತೆ ನಾವು ಇಲ್ಲಿಂದ ಇವಾಗ ಕಲ್ಯಾಣಿ ಹತ್ರ ಹೋಗೋಣ ಅಂತ ಅಂದ್ಬಿಟ್ಟು ಹೊರಟ್ವಿ. ಕಲ್ಯಾಣಿ ಹತ್ರ ಬಂದ್ವಿ ನೋಡಿ, ಇವಾಗ ಇದೇ ಕಲ್ಯಾಣಿ. ಇಲ್ಲಿಂದ ಸ್ನಾನ ಮಾಡ್ಕೊಂಡು ಹೋಗೋರು ಹೋಗ್ತಾರೆ. ಸೊ ನಾವು ಮನೆಯಿಂದ ಡೈರೆಕ್ಟ್ ಬಂದಿರೋದ್ರಿಂದ ನಾವೇನು ಸ್ನಾನ ಮಾಡೋಕ್ಕೆ ಹೋಗಿಲ್ಲ. ಸೊ ಇದು ಚೆಲುವನಾರಾಯಣ ಸ್ವಾಮಿ ಆಗಿರೋದ್ರಿಂದ ಇದಕ್ಕೆ ಮೂರು ನಾಮ ಇಡೋದೇ ಈ ದೇವಸ್ಥಾನದ ಪ್ರತೀತಿ. ಇಲ್ಲಿ ನೋಡಿ ನಮ್ಮ ಯಶು ಆಲ್ರೆಡಿ ಹಾಕಿಸ್ಕೊಂಡಿದ್ದ. ಸೊ ಇವ್ರೇನು ಅಮೌಂಟ್ ಕೇಳಲ್ಲ ಪಾಪ, ನಮ್ಮ ಹತ್ರ ಎಷ್ಟಿರುತ್ತೋ ಅಷ್ಟು ಕೊಟ್ಟರು ಅವ್ರು ಇಸ್ಕೊತಾರೆ. ನಾವು ಬಂದಿದ್ದು ಸಂಡೇ ಆಗಿರೋದ್ರಿಂದ.
ಇನ್ನು ಈ ಪ್ಲೇಸ್ ಅಂತೂ ಸೂಪರಾಗಿದೆ. ಸೊ ಹಾಗಾಗಿ ಇಲ್ಲೆಲ್ಲ ತುಂಬ ಪ್ರೀ ವೆಡ್ಡಿಂಗ್ ಫೋಟೋಶೂಟ್ಗಳು ನಡೀತಾ ಇತ್ತು. ತುಂಬ ಚೆನ್ನಾಗಿತ್ತು. ಜೋಡಿಗಳ್ದೆಲ್ಲ ಪ್ರೀ ವೆಡ್ಡಿಂಗ್ ಫೋಟೋಶೂಟ್ ನೋಡ್ತಿದ್ವಿ. ಆಮೇಲೆ ಹಾಗೆ ಸ್ವಲ್ಪ ನಾವುಗಳು ಎಲ್ಲ ಫೋಟೋ ಎಲ್ಲ ತೆಕ್ಕೊಂಡ್ವಿ. ಆಮೇಲೆ ಇಲ್ಲಿ ನರಸಿಂಹಸ್ವಾಮಿ ಬೆಟ್ಟನೂ ಕೂಡ ಇದೆ ನೋಡಿ, ಅಲ್ಲಿ ಕಾಣಿಸ್ತಿದೆ. ಬಟ್ ನಾವು ಹತ್ತಕ್ಕಾಗಿಲ್ಲ, ಟೈಮ್ ಆಗುತ್ತೆ ಅಂತ ಅಂದ್ಬಿಟ್ಟು ನಾವು ಹೋಗಿಲ್ಲ. ಇನ್ನು ನಾವು ಮಾರ್ನಿಂಗ್ ಟಿಫನ್ ಏನೂ ತಿಂದಿರಲಿಲ್ಲ. ಸೊ ಪಾಪ ಮಕ್ಕಳಿಗೆಲ್ಲ ಹೊಟ್ಟೆ ಹಸ್ತಿತ್ತು. ಸೊ ಇನ್ನು ಮೇಲ್ಕೋಟೆ ಅಲ್ವಾ, ಇನ್ನು ಪುಳಿಯೋಗರೆ ತಿಂದೇ ಇರೋಕ್ಕಾಗುತ್ತಾ? ಸೊ ಇಲ್ಲೇ ಟಿಫನ್ ಮಾಡ್ಕೊಳ್ಳೋಣ ಅಂತ ಅಂದ್ಬಿಟ್ಟು ಪುಳಿಯೋಗರೆ ತಿನ್ನೋದಕ್ಕೆ ಬಂದಿದ್ದೀವಿ. ಮೇಲ್ಕೋಟೆ ಪುಳಿಯೋಗರೆ ಅಂದರೆ ಎಷ್ಟು ಫೇಮಸ್ ಗೊತ್ತಾ? ನೀವು ಯಾರಾದರೂ ಟೇಸ್ಟ್ ಮಾಡಿದರೆ ನೋಡಿ ಕಮೆಂಟ್ ಮಾಡಿ ಅಂತ ಹೇಳ್ತಾ ಇದ್ದೀನಿ. ತುಂಬಾ ಚೆನ್ನಾಗಿತ್ತು. ಇನ್ನು ಮಕ್ಕಳೆಲ್ಲ ಇಡ್ಲಿ ಮತ್ತು ದೋಸೆ ತೊಗೊಂಡ್ರು, ಅದು ಕೂಡ ಟೇಸ್ಟು ಚೆನ್ನಾಗಿತ್ತು ಅಂತ ಹೇಳ್ಬೋದು. ಕೆಲವೊಂದು ಟೈಮ್ ಏನು ಗೊತ್ತಾ, ನಾವು 5 ಸ್ಟಾರ್ ಹೋಟೆಲ್ ಅಂತ ಹೋಗ್ತೀವಿ, ಬಟ್ ರೋಡ್ ಸೈಡ್ ಫುಡ್ಡೇ ಅಷ್ಟು ಟೇಸ್ಟಿಯಾಗಿರುತ್ತೆ ಅಂತ ಹೇಳ್ಬೋದು 5 ಸ್ಟಾರ್ಗಿನ್ನ. ತುಂಬ ಚೆನ್ನಾಗಿತ್ತು. ಇನ್ನು ತಿಂಡಿ ಎಲ್ಲ ಮುಗಿಸ್ಕೊಂಡ್ವಿ ನಾವು. ಇವಾಗ ಇಲ್ಲಿಂದ ನಾವು ಭೂವರಾಹ ಸ್ವಾಮಿ ಟೆಂಪಲ್ಗೆ ಹೋಗ್ತಾ ಇದ್ದೀವಿ. ಇಲ್ಲಿಂದ ತುಂಬ ಹತ್ರನೇ ಇದೆ ಅದು. ಸೊ ಹಂಗಾಗಿ ನಾವು ಫಸ್ಟು ಮೇಲ್ಕೋಟೆಗೆ ಬಂದು ಅದಾದ ನಂತರ ಇವಾಗ ನಾವು ಭೂವರಾಹ ಸ್ವಾಮಿ ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀವಿ. ಇಲ್ಲೂ ಕೂಡ ತುಂಬ ಚೆನ್ನಾಗಿದೆ ವ್ಯೂ ಎಲ್ಲ. ಹಂಗೆ ನಿಮಗೆ ತೋರಿಸ್ತಾ ಇರ್ತೀನಿ, ಬೇಜಾರೇನು ಮಾಡ್ಕೋಬೇಡಿ. ಸೊ ನಾವಂತೂ ಗಾಡಿ ಫುಲ್ ಮಾಡಿಸ್ಕೊಂಡಾಯ್ತು, ಪೆಟ್ರೋಲ್ ಬೇರೆ ಇರಲಿಲ್ಲ ಗಾಡಿಗೆ, ಹಂಗಾಗಿ ಪೆಟ್ರೋಲ್ ಹಾಕ್ಸ್ಕೊಳ್ಳೋಣ ಅಂತ. ಸೊ ದೇವಸ್ಥಾನದ ಹತ್ರ ರೀಚ್ ಆದ್ವಿ ನಾವು. ನೋಡಿ ಅಲ್ಲಿ ಕಾಣಿಸ್ತಿದೆಯಲ್ಲ, ಅದೇ ಭೂವರಾಹ ಸ್ವಾಮಿ ಟೆಂಪಲ್ಲು. ಇಲ್ಲಿ ತುಂಬ ಚೆನ್ನಾಗಿದೆ. ಇದು ಪಕ್ಕದಲ್ಲೇ ಕಾವೇರಿ ನದಿನೂ ಕೂಡ ಇದೆ. ಕಾರ್ ಪಾರ್ಕಿಂಗ್ ಮಾಡಿದ್ವಿ ಸೈಡಲ್ಲಿ, ಬಂದ್ವಿ. ಇವಾಗ ಇಲ್ಲಿ ಪೂಜೆ ಐಟಮ್ ತೊಗೊಳೋಣ ಅಂತ ಬರ್ತಾ ಇದ್ದೀವಿ. ಸೊ ಇಲ್ಲಿ ಪೂಜೆ ಐಟಮ್ ತೊಗೊಳೋರು ಏನಂದರೆ ಪಾಪ ಅವ್ರು ಕಾರ್ ಪಾರ್ಕಿಂಗಿಗೆ ಓಡಿ ಬಂದಿರ್ತಾರೆ, ನಮ್ಮ ಹತ್ರ ತೊಗೊಂಡು ಬನ್ನಿ ಅಂತ ಅಂದ್ಬಿಟ್ಟು. ಸೊ ಅವರೇ ಅಲ್ಲಿಗೆ ಬಂದಿದ್ರಲ್ಲ ಅಂದ್ಬಿಟ್ಟು ನಾವು ಅವ್ರ ಹತ್ರನೇ ತಗೊಳೋಣ ಅಂತ ವೆಯ್ಟ್ ಮಾಡ್ತಿದ್ವಿ. ಇವರು ಇಲ್ಲಿ ಹೇಳಿದ್ರು ಏನಂತ ಅಂದರೆ, ಭೂವರಾಹ ಸ್ವಾಮಿ ಟೆಂಪಲ್ದು ಮನೆ ಏನಾದ್ರು ಕಟ್ತೀವಿ ಅಂದರೆ ನಾವು ಇಲ್ಲಿಂದ ಇಟ್ಟಿಗೆ ತೊಗೊಂಡು ಹೋಗ್ಬೋದು, ಅಥವಾ ನಾವು ಜಮೀನಿಂದು ಆಮೇಲೆ ಸೈಟು ಏನಾದರೂ ತೊಗೊತಾ ಇದ್ದೀವಿ, ಇಲ್ಲ ಏನಾದರೂ ತರಕಾರಿ ಇದೆ ಅಂತ ಅಂದರೆ ಮಣ್ಣು ತೊಗೊಂಡೋಗಿ ಅಂತ ಹೇಳಿದ್ದಾರೆ. ಸೊ ಹಂಗಾಗಿ ನಾವು ಒಂದು ಇಟ್ಟಿಗೆ ಏನು ತೊಗೊಳಕ್ಕೆ ಹೋಗಿಲ್ಲ, ನೋಡೋಣ ಈ ಸಲ ಅಂತ ಅಂದ್ಬಿಟ್ಟು ಹಣ್ಣು ಕಾಯಿ ತೊಗೊಂಡು ದೇವಸ್ಥಾನದ ಹತ್ರ ಹೋಗ್ತಾ ಇದ್ದೀವಿ. ಇವಾಗ ನಾವಿವಾಗ ದೇವಸ್ಥಾನದ ಹತ್ರ ಬಂದ್ವಿ, ಪೂಜೆ ಐಟಮ್ ಎಲ್ಲ ತೊಗೊಂಡು. ಇಲ್ಲಿ ನೋಡಿದ್ರೆ ತುಂಬಾ ಕ್ಯೂ ಇದೆ. ಎಷ್ಟು ಕ್ಯೂ ಇದೆ ಅಂದರೆ ಸಂಡೇ ಅಂದ್ರೂ ತುಂಬ ಕ್ಯೂ ಇತ್ತು. ಮೇಲ್ಕೋಟೆಲಿ ಅಷ್ಟು ರಶ್ ಇರಲಿಲ್ಲ, ಇಲ್ಲಿ ತುಂಬ ರಶ್ ಇದೆ ನೋಡಿ, ಎಷ್ಟು ಜನ ಇದ್ದಾರೆ ಅಂದರೆ ಈ ದೇವ್ರದ್ದು ಪವರು ಅಷ್ಟೇ ಇದೆ ಅಂತಲೇ ಹೇಳ್ಬೋದು. ಇಲ್ಲ ಅಂತಂದರೆ ಯಾಕೆ ಇಷ್ಟೊಂದು ಜನ ಬರ್ತಾರೆ ಹೇಳಿ, ಅದು ಇಷ್ಟು ದೂರಕ್ಕೆ. ಸೊ ತುಂಬ ಪವರ್ಫುಲ್ ದೇವ್ರು ಅಂತಲೇ ಹೇಳ್ಬೋದು ಇದನ್ನು. ಇಲ್ಲಿ ನೋಡಿ, ಅದೇ ನಾನು ಹೇಳ್ದಂಗೆ ಮೊದಲೇ ಎಲ್ಲ ಇಲ್ಲಿ ಮನೆ ಕಟ್ಟೋರಾಗಿರ್ಬೋದು ಅಥವಾ ಸೈಟ್ ವ್ಯವಹಾರ ಅಥವಾ ಜಮೀನು ವ್ಯವಹಾರ ಇರೋದ್ರಿಂದ ಅಂಥವರೇ ಜಾಸ್ತಿ ಬರ್ತಾರೆ. ಇಲ್ಲೆಲ್ಲ ಇಟ್ಟಿಗೆಗಳಿಂದ ಮನೆ ಕಟ್ಟಿರೋದು ಮತ್ತು ಕಲ್ಲಿಂದ ಮನೆ ಥರ ಮಾಡಿರೋದು ಅದೆಲ್ಲ ಪ್ರತೀತಿ ಇದೆ ಇಲ್ಲಿ ಅನಿಸುತ್ತೆ. ನಾವು ಕೂಡ ಇದು ಫಸ್ಟ್ ಟೈಮ್ ಬರ್ತಾ ಇರೋದು ದೇವಸ್ಥಾನಕ್ಕೆ, ತುಂಬ ಚೆನ್ನಾಗಿದೆ. ಆಮೇಲೆ ಏನಂತ ಹೇಳಿದ್ರೆ ಅವ್ರ ಪೂಜೆ ಐಟಮ್ ಇತ್ತಲ್ಲ, ತೊಗೊಂಡ್ವಲ್ಲ ನಾವು, ಅವರು ಹೇಳಿದ್ರು ದೇವಸ್ಥಾನದ ಬಲಭಾಗದಲ್ಲಿ ಒಂದು ಮಣ್ಣು ಗುಡ್ಡೆ ಇದೆ, ಅವ್ರು ಹಾಕಿರ್ತಾರೆ. ಸೊ ನೀವು ಅಲ್ಲಿ ಒಂದು 3 ಇಡೀ ಮಣ್ಣು ತೊಗೊಳ್ಳಿ, ನೀವೇನಾದರೂ ಅಂದ್ಕೊಂಡ್ರೆ ಈಗ ಮನೆ ಕಟ್ಟೋಕ್ಕಿರ್ಬೋದು ಅಥವಾ ಅದೇ ಜಮೀನು ವ್ಯವಹಾರ ಏನಕ್ಕಾದರೂ ಅಷ್ಟೇ, ಒಂದು 3 ಇಡೀ ಮಣ್ಣು ತೊಗೊಂಡ್ಬಿಟ್ಟು ಆ ದೇವಸ್ಥಾನದ ಸುತ್ತ ನಾವು 11 ರೌಂಡು ಪ್ರದಕ್ಷಿಣೆ ಹಾಕಿ ಆಮೇಲೆ ಪೂಜೆ ಮಾಡಿಸಿ ಅದನ್ನು ಪಾದದಲ್ಲಿ ಇಟ್ಟು ಕೊಡ್ತಾರೆ ಅಂತ ಹೇಳಿದರು. ಸೊ ನಾವು ಕೂಡ ನೋಡೋಣ, ಈ ಸಲ ಫಸ್ಟ್ ಟೈಮ್ ಬಂದಿರೋದಲ್ವಾ, ಟ್ರೈ ಮಾಡೋಣ ಅಂತ ಅಂದ್ಬಿಟ್ಟು ನಾವೆಲ್ಲರೂ ಟ್ರೈ ಮಾಡಿದ್ವಿ ಒಂದ್ಸಲ. ನಾವು ಹೋಗಿದ್ದವರು. ತುಂಬ ಚೆನ್ನಾಗಿದೆ ದೇವಸ್ಥಾನನೂ ಕೂಡ. ಅದೆಲ್ಲ ಆಯಿತು. ದರ್ಶನ ಮಾಡ್ಕೊಂಡು ಬಂದಮೇಲೆ ಇಲ್ಲಿ ಪಕ್ಕದಲ್ಲಿ ಕಾವೇರಿ ನದಿ ಇದೆ ಅಂತ ಹೇಳಿದ್ನಲ್ಲ, ನೋಡಿ ಎಷ್ಟು ದೊಡ್ಡದು ಅಂತಂದರೆ ಅಪ್ಪ, ನಾವು ಕಣ್ಣು ಎಷ್ಟು ದೂರ ಬಿಡ್ತೀವಿ ಅಷ್ಟು ದೂರಕ್ಕೆಲ್ಲ ಬರೀ ನೀರೇ ಕಾಣಿಸ್ತಿದೆ. ನಮಗಂತೂ ತುಂಬಾ ಖುಷಿ ಆಯಿತು ಅಂತಲೇ ಹೇಳ್ಬೋದು. ಈ ಥರ ನೀರು ನೋಡ್ಬಿಟ್ಟಂತೂ ಸಖತ್ ಎಂಜಾಯ್ ಮಾಡಿದ್ವಿ ಬಿಡಿ ಮಾತ್ರ ನೀರಲ್ಲಿ. ಅಂದರೆ ಅದು ಒಂದು ಸ್ವಲ್ಪ ಜಾರ್ತನೂ ಇತ್ತು, ಮಕ್ಕಳೆಲ್ಲ ಹುಷಾರಾಗಿರ್ಬೇಕು ಅಂತಲೇ ಇದ್ಬಿಟ್ಟು ಅದಕ್ಕೆ ನಾವು ಮಕ್ಕಳನ್ನೆಲ್ಲ ಇಳಿಸಿರ್ಲಿಲ್ಲ, ಸೈಡಲ್ಲೇ ನಿಲ್ಲಿಸಿದ್ವಿ. ಈ ದೇವಸ್ಥಾನ ತುಂಬ ಚೆನ್ನಾಗಿದೆ, ನೀವು ಒಂದ್ಸಲ ವಿಸಿಟ್ ಮಾಡಿ ಅಂತ ಹೇಳ್ತಾ ನಾವು ಇಲ್ಲಿಂದ ನೆಕ್ಸ್ಟ್ ಎಲ್ಲಿಗೆ ಹೋದ್ವಿ ಅಂತ ಅಂದ್ಬಿಟ್ಟು ನಾನು ನೆಕ್ಸ್ಟ್ ವಿಡಿಯೋದಲ್ಲಿ ಅಪ್ಡೇಟ್ ಕೊಡ್ತೀನಿ. ಅಲ್ಲಿವರೆಗೂ ವೆಯ್ಟ್ ಮಾಡ್ತೀರಿ ಅಂತ ಹೇಳ್ತಾ, ಈ ವಿಡಿಯೋ ನಿಮಗೇನಾದರೂ ಇಷ್ಟ ಆಗಿದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಹಾಗೆ ನಿಮ್ಮ ಫ್ಯಾಮಿಲಿ ಮೆಂಬರ್ಸ್ಗೂ ಶೇರ್ ಮಾಡಿ. Thank you.